ನಮಸ್ಕಾರ ಸ್ನೇಹಿತರೆ, ಚಿತ್ರರಂಗದಲ್ಲಿ ಈಗ ಸಿನಿಮಾಗಳನ್ನು ಮಾಡೋದು ಒಂದು ರೀತಿಯ ಸಾಹಸವಾದರೆ, ಸಿನಿಮಾ ಬಿಡುಗಡೆ ಮಾಡಿ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆತರೋದು ಅತಿ ದೊಡ್ಡ ಸಾಹಸವಾಗಿಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಇತ್ತೀಚೆಗೆ ಹಲವು ವಾರಗಳಿಂದ, ಹಲವು ತಿಂಗಳುಗಳಿಂದ ಪ್ರತಿ ವಾರ 8, 6, 10, 12 ಈ ಥರ ಸಿನಿಮಾಗಳ ಸುರಿಮಳೆನೇ ಆಗ್ತಾ ಇದ್ದಾವೆ. ಹೊಸಬರ ಚಿತ್ರಗಳು ಪ್ರತಿ ವಾರ ಕೂಡ ಬಿಡುಗಡೆ ಆಗ್ತಾನೆ ಇದ್ದಾವೆ, ಒಂದೊಂದೇ ವಾರಕ್ಕೆ ಮಾಯವಾಗ್ತಾನೆ ಇದ್ದಾವೆ. ಕೇಳಿದ್ರೆ ಪ್ರೇಕ್ಷಕರ ಕೊರತೆ ತೀವ್ರವಾಗಿ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಸಿನಿಮಾ ಮಾಡೋದು ಒಂಥರ ಸಾಹಸವಾದರೆ, ಸಿನಿಮಾ ಮಾಡಿ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆತರೋದು ಗಂಡಸ್ತನ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆತರೋದೇನೆ ದೊಡ್ಡ ಸಾಹಸಮಯವಾಗ್ಬಿಟ್ಟಿದೆ. ಹೊಸ ಚಿತ್ರತಂಡದವರು ತಮ್ಮ ಅನುಭವ, ಜ್ಞಾನ, ತಮ್ಮ ಒಂದು ಬಜೆಟು, ತಮ್ಮ ಹೊಸ ಐಡಿಯಾಗಳು ಎಲ್ಲವನ್ನೂ ವಿಭಿನ್ನ ರೀತಿಯಲ್ಲಿ ಪ್ರಯೋಗ ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಚಿತ್ರಮಂದಿರಕ್ಕೆ ಜನರನ್ನ ಕರೆತರೋದಕ್ಕೆ ತುಂಬಾನೇ ಸಾಹಸಮಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ನಿರೀಕ್ಷೆಯ ಮಟ್ಟದಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ ಅನ್ನೋದು ಪ್ರತಿಯೊಂದು ಚಿತ್ರತಂಡದ ಸಂಕಷ್ಟದ ಸಮಯ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಯಾವುದೇ ರೀತಿ ಪ್ರಚಾರ ಮಾಡಿ, ಯಾವುದೇ ರೀತಿ ಕಂಟೆಂಟ್ ಇರೋ ಸಿನಿಮಾಗಳನ್ನ ಹೊಸೊಬ್ಬರು ಹಳೊಬ್ಬರು ಎಲ್ಲ ಸೇರ್ಕೊಂಡು ಅದ್ಭುತವಾದ ವಿಭಿನ್ನವಾದ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಯಾವ ರೀತಿ ಪ್ರಚಾರ ಮಾಡೋದು ಅಂತ ಚಿತ್ರತಂಡದವರಿಗೆ, ಚಿತ್ರೋದ್ಯಮದವರಿಗೆ ತಿಳಿಯಲಾರದ ಒಂದು ಸಮಸ್ಯೆಗೆ ಪರಿಹಾರನೇ ಸಿಗಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಪ್ರತಿಯೊಂದು ಚಿತ್ರತಂಡದವರು ಕೂಡ ತಮ್ಮದೇ ಆದ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬಹುದು, ಸಾಹಸ ಮಾಡಬಹುದು, ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಸಿನಿಮಾ ಮುಹೂರ್ತ ಆದಾಗಿನಿಂದ ಬಿಡುಗಡೆಯವರೆಗೂ, ಸಿನಿಮಾ ಮುಹೂರ್ತ ಆಗಿರ್ಬೋದು, ಟೈಟಲ್ ಲಾಂಚ್ ಆಗಿರ್ಬೋದು, ಟೀಸರ್ಗಳು, ಪ್ರೋಮೋಗಳು, ಟ್ರೇಲರ್ಗಳು, ಹಾಡುಗಳು, ಪೇಪರ್ ಆ್ಯಡ್ಗಳಾಗಿರ್ಬೋದು, ಪೇಪರಲ್ಲಿ ಆರ್ಟಿಕಲ್ ಅಂತ ಬರುವಂಥದ್ದಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಗಿರ್ಬೋದು, ಹೀಗೆ ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲವೂ ಕೂಡ ತಮ್ಮ ಶಕ್ತಿಯನ್ನ ಮೀರಿ ಪ್ರಚಾರದ ಒಂದು ಕೆಲಸ ಕಾರ್ಯಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಉತ್ತಮವಾದ ತಮ್ಮ ಒಂದು ಕಂಟೆಂಟಿಗೆ ಎಲ್ಲೆಲ್ಲಿ ಪ್ರೇಕ್ಷಕರು ಇರ್ಬೋದು ಅಂತ ಒಂದು ಲೆಕ್ಕಾಚಾರ ಹಾಕಿ ಆ ಪ್ರಕಾರ ಚಿತ್ರಮಂದಿರಗಳನ್ನು ಆಯ್ಕೆ ಮಾಡಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ನಿರೀಕ್ಷೆಯ ಮಟ್ಟದಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರುತ್ತಾ ಇಲ್ಲ ಅನ್ನೋದು ಪ್ರತಿಯೊಂದು ಚಿತ್ರತಂಡದವರ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ, ಹೊಸಬರಾಗಿರ್ಬೋದು, ಹಳಬರಾಗಿರ್ಬೋದು, ತಮ್ಮ ಕಂಟೆಂಟ್ಗಳನ್ನ, ಮೇಕಿಂಗ್ ಅನ್ನ ತುಂಬಾ ವಿಭಿನ್ನ ರೀತಿಯಲ್ಲಿ ಮಾಡಿ ಚಿತ್ರವನ್ನ ಸಿದ್ಧ ಆದ ಮೇಲೆ ಚಿತ್ರಮಂದಿರಕ್ಕೆ ಬಂದು ಪ್ರೇಕ್ಷಕರಿಗೋಸ್ಕರ ಕಾಯೋ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಇತ್ತೀಚೆಗೆ ಕೆಲವರು ಹೇಳ್ತಾ ಇದ್ರು, ಚಿತ್ರದ ಪ್ರಚಾರದಲ್ಲಿ ಹಿಂದೆ ಬೀಳ್ತಾ ಇದ್ದಾರೇನೋ ಅಂತ ಒಬ್ಬ ಪತ್ರಕರ್ತರು ಹೇಳಿದ್ರು. ಇವಾಗೇನು ಸಾಧ್ಯತೆ ಇದೆ, ಏನು ಅವರ ಶಕ್ತಿ ಸಾಮರ್ಥ್ಯಕ್ಕೆ ನಿಲುಕುವಂಥದ್ದಿದೆ, ಆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಬಜೆಟ್ ಸಿನಿಮಾ ಆಗಿರ್ಬೋದು, ದೊಡ್ಡ ಬಜೆಟ್ನವರಿಗೆ ದೊಡ್ಡ ಬಜೆಟ್ ದೊಡ್ಡ ಸಮಸ್ಯೆ ಆದರೆ ಚಿಕ್ಕ ಬಜೆಟ್ನವರಿಗೆ ಅವ್ರ ಬಜೆಟೇ ಅವರಿಗೆ ದೊಡ್ಡದಾಗಿರುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಅವರವ್ರದ್ದೇ ಆದ ಒಂದು ಕನಸುಗಳನ್ನ, ಗುರಿಗಳನ್ನ ಇಟ್ಕೊಂಡು ಸಿನಿಮಾವನ್ನ ಮಾಡಿರ್ತಾರೆ. ಅದೇ ರೀತಿ ಪ್ರತಿಯೊಂದು ದೊಡ್ಡ ಬಜೆಟ್ ಆಗಿರ್ಬೋದು, ಚಿಕ್ಕ ಬಜೆಟ್ ಆಗಿರ್ಬೋದು, ತಮ್ಮ ಶಕ್ತಿ ಮೀರಿ ಪ್ರಚಾರವನ್ನು ಮಾಡಿರ್ತಾರೆ. ಪೇಪರ್ ಆಡ್ ಕೊಡೋದಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಗಿರ್ಬೋದು, ಟಿವಿಗಳಲ್ಲಿ ಬರೋದಾಗಿರ್ಬೋದು, ಆಕಾಶವಾಣಿಗಳಲ್ಲಿ ಪ್ರಚಾರ ಮಾಡೋದಾಗಿರ್ಬೋದು, ಹೀಗೆ ಪ್ರತಿಯೊಂದು ವಿಭಾಗದಲ್ಲೂ ತಮ್ಮ ಸಾಮರ್ಥ್ಯಕ್ಕೆ ಮೀರಿ ಪ್ರಚಾರವನ್ನು ಮಾಡಿ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಕರೆಯುವಂತ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದರೂ ಕೂಡ ನಿರೀಕ್ಷೆಯ ಮಟ್ಟದಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ವಾರದಲ್ಲಿ ರಿಲೀಸ್ ಆಗ್ತಾ ಇರುವಂತಹ 8-10 ಸಿನಿಮಾಗಳು ಒಂದೊಂದೇ ವಾರದಲ್ಲಿ ಮಾಯವಾಗ್ತಾ ಇದ್ದಾವೆ. ಮತ್ತೆ ಹೊಸ ಸಿನಿಮಾಗಳು ಮುಂದಿನ ವಾರ ಬಿಡುಗಡೆ ಆಗ್ತಾನೆ ಇದ್ದಾವೆ. ಸಿನಿಮಾಗಳನ್ನು ನೋಡಿದ ಪ್ರೇಕ್ಷಕರು ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಸಿನಿಮಾಗಳು ಚೆನ್ನಾಗೇ ಇರ್ತವೆ, ಆದರೂ ಕೂಡ ಪ್ರೇಕ್ಷಕರು ಬರ್ತಾ ಇಲ್ಲ. ಇದಕ್ಕೆ 108 ಕಾರಣಗಳು ಇದ್ದೇ ಇದ್ದಾವೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ. ಯಾಕಂತ ಹೇಳಿದ್ರೆ ಸಿನಿಮಾಗಳು ಬಿಡುಗಡೆ ಆದ ಕೆಲವೇ ದಿನಗಳಲ್ಲಿ OTT platform ಬೇರೆ ಬೇರೆ ಕಡೆ ಬರ್ತಾ ಇರುವಂಥದ್ದು ಒಂದು ಸಮಸ್ಯೆ ಆದರೆ, ಪೈರಸಿದ ಒಂದು ಕಾಟ, ಹೀಗೆ ಹೇಳ್ತಾ ಹೋದ್ರೆ 108 ಕಾರಣಗಳಿದ್ದಾವೆ. ಹೊಸ ಚಿತ್ರತಂಡದವರಾಗಿರ್ಬಹುದು ಅಥವಾ ಸ್ಟಾರ್ಗಳ ಸಿನಿಮಾಗಳೇ ಆಗಿರ್ಬೋದು, ಪ್ರೇಕ್ಷಕರನ್ನ ಕರೆತರೋದು ತುಂಬಾನೇ ಕಷ್ಟಕರವಾದ ಒಂದು ಸ್ಥಿತಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸ್ಟಾರ್ಗಳದೇನೋ ದೊಡ್ಡ ಬಜೆಟ್ ಇರುತ್ತೆ, ಅವ್ರದ್ದೇ ಆದಂಥ ಫ್ಯಾನ್ಗಳಿರ್ತಾರೆ, ಓಪನಿಂಗ್ ಚೆನ್ನಾಗೇ ಇರುತ್ತೆ ಅಂತ ಅಂದ್ಕೊಂಡ್ರೆ ಹೊಸಬರ ಸಿನಿಮಾಗಳು ಓಪನಿಂಗ್ ಡೇನೇ ಪ್ರೇಕ್ಷಕರಿಲ್ದೇನೆ ಶೋಗಳನ್ನು ಕ್ಯಾನ್ಸಲ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಪರಿಹಾರಕ್ಕೋಸ್ಕರ ಎಲ್ಲರೂ ಹುಡುಕ್ತಾನೆ ಇದ್ದಾರೆ, ಪರಿಹಾರ ಮಾತ್ರ ಸಿಗ್ತಾ ಇಲ್ಲ. ಸಿಂಪಲ್ ಆಗಿ ಹೇಳ್ಬಿಡ್ತಾರೆ, ಹೊಸಬ್ರು ಸರಿಯಾಗಿ ಪ್ರಚಾರ ಮಾಡಿಲ್ಲ, ಜನಕ್ಕೆ ತಲುಪಿಸಿಲ್ಲ ಅಂತ. ತಲುಪಿಸುವ ಬಗೆ ಯಾವುದಿದೆ, ತಲುಪಿಸೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು, ಅವರು ಅವರ ಸಾಮರ್ಥ್ಯವನ್ನ ಮೀರಿ ಅವರ ಅನುಭವವನ್ನ, ಅವರ ಆರ್ಥಿಕ ಪರಿಸ್ಥಿತಿಯನ್ನ ಎಲ್ಲವನ್ನು ಲೆಕ್ಕಾಚಾರ ಹಾಕಿ ತಮ್ಮ ಮಿತಿಯನ್ನ ಮೀರಿ ಪ್ರಚಾರವನ್ನು ಮಾಡಿರ್ತಾರೆ. ಸಿನಿಮಾ ಮೇಕಿಂಗ್ ಆಗಿರ್ಬೋದು, ಪ್ರಚಾರ ಆಗಿರ್ಬೋದು, ಚಿತ್ರಮಂದಿರಗಳ ಆಯ್ಕೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾನೇ ಕಾಳಜಿಯಿಂದ, ಶ್ರದ್ಧೆ ಭಕ್ತಿಯಿಂದ ಮಾಡಿರ್ತಾರೆ. ಆದರೂ ಕೂಡ ನಿರೀಕ್ಷೆಯ ಫಲ ಸಿಗ್ತಾ ಇಲ್ಲ. ಇದೇ ರೀತಿ ಆದರೆ ಚಿತ್ರೋದ್ಯಮ ಉಳಿಯುವ ಹೇಗೆ? ನಿಜ ಹೇಳ್ಬೇಕಂತ ಹೇಳಿದ್ರೆ ಚಿತ್ರೋದ್ಯಮ ಇಲ್ಲಿವರೆಗೂ ಉಳಿದು ಬೆಳೆದು ಬರ್ತಾ ಇರೋದಕ್ಕೆ ಕಾರಣನೇ ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರು ಹೊಸ ಕಲಾವಿದರು ತಮ್ಮ ಇಡೀ ಜೀವನವನ್ನೇ ಸಿನಿಮಾಗೋಸ್ಕರ ಮುಡಿಪಾಗಿಟ್ಟಿರ್ತಾರೆ. ಅದೇ ರೀತಿ ಸಿನಿಮಾಗಳನ್ನ ಮಾಡಿ ಬಿಡುಗಡೆ ಮಾಡ್ತಾರೆ. ಸಿನಿಮಾ ಮಾಡೋಕ್ಕೋಸ್ಕರ 10, 15, 20 ವರ್ಷಗಳ ಕಾಲ ಅವರು ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿರ್ತಾರೆ. ಆದರೆ ಒಂದೊಂದೇ ಸಿನಿಮಾದಲ್ಲಿ ಈ ತರ ಅವರು ಚಿತ್ರರಂಗದಿಂದ ದೂರ ಆಗ್ತಾ ಇರೋದು ನೋಡಿದ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಜೀವನದ ಸುಮಾರು ಒಂದು ಅರ್ಧ ಆಯಸ್ಸಿಲ್ಲೇ ಮುಗ್ದೋಗಿರುತ್ತೆ. ಅವರು ಸಿನಿಮಾ ರಂಗಕ್ಕೆ ಕಾಲಿಟ್ಟು ಸಿನಿಮಾ ರಂಗದ ಬಗ್ಗೆ ತಿಳ್ಕೊಂಡು ಜ್ಞಾನವನ್ನ ಅನುಭವವನ್ನ ಪಡ್ಕೊಂಡು ಸಿನಿಮಾ ಮಾಡುವಷ್ಟರಲ್ಲಿ 10-15 ವರ್ಷಗಳು ಕಳೆದೋಗಿರ್ತವೆ. ಮಾಡಿರೋ ಸಿನಿಮಾಗಳು ಕೂಡ ಜನಕ್ಕೆ ತಲುಪದೇನೆ ಈ ತರ ಆಗ್ಬಿಟ್ರೆ ಅವರ ಜೀವನದ ಗತಿ ಏನು, ಹೇಗೆ ಏನು ಅಂತ ನಿರ್ಮಾಪಕರದ್ದು ಒಂದು ರೀತಿ ಕಷ್ಟಕರವಾದ್ರೆ ನಿರ್ದೇಶಕರು, ಕಲಾವಿದರು ಇವ್ರದ್ದು ಒಂದು ರೀತಿ ಸಮಸ್ಯೆ ಆಗ್ಬಿಡುತ್ತೆ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಪ್ರೇಕ್ಷಕರು ಕೊಡಬೇಕು. ಪ್ರೇಕ್ಷಕರು ಸಿನಿಮಾದಿಂದ ದೂರ ಆಗ್ತಾ ಇದ್ದಾರೆ. ನಿಜ ಹೇಳ್ಬೇಕಂತ ಹೇಳಿದ್ರೆ ಪ್ರೇಕ್ಷಕರು ಸಿನಿಮಾಗಳನ್ನ ಇತ್ತೀಚೆಗೆ ನೋಡ್ತಾನೆ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ನೋಡುವ ಪ್ಲಾಟ್ಫಾರ್ಮ್ಗಳು ಬದಲಾಗ್ತಾ ಇದೆ. ಒಂದು OTT platform ಟಿವಿಗಳಲ್ಲಿ ನೋಡುವಂಥದ್ದಾದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ರೀತಿಯ ಸಿನಿಮಾ ಸಂಬಂಧಪಟ್ಟ ವಿಡಿಯೋಗಳು, ಕ್ಲಿಪ್ಪಿಂಗ್ಸ್ಗಳು ಬರ್ತಾನೆ ಇರ್ತವೆ. ಪೈರೇಸಿದೊಂದು ದೊಡ್ಡ ಕಾಟ ಆಗಿದೆ. ಬಿಡುಗಡೆ ಆದ ಕೆಲವೇ ದಿನಗಳಲ್ಲಿ ಸಿನಿಮಾಗಳು OTTಗೆ ಬರ್ತಾ ಇರೋದು ಕೂಡ ಒಂದು ದೊಡ್ಡ ಕಾರಣ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೇವಲ ಒಂದೆರಡು ವಾರದಲ್ಲೇನೆ OTT ಪ್ಲಾಟ್ಫಾರ್ಮ್ಗಳು ಬರ್ತಾ ಇದ್ದಾವೆ ಹೊಸ ಹೊಸ ಸಿನಿಮಾಗಳು. ಅದು ಕನ್ನಡದ್ದೇ ಆಗಿರ್ಬೋದು, ಬೇರೆ ಭಾಷೆದು ಕೂಡ ಆಗಿರ್ಬೋದು. ಹಾಗಿರುವಾಗ ಅಷ್ಟೆಲ್ಲ ಖರ್ಚು ಮಾಡಿ ಯಾಕೆ ನಾವು ಥಿಯೇಟರ್ಗೆ ಹೋಗ್ಬೇಕು, ಮನೇಲೇ ಸಿಗ್ಬಿಡುತ್ತಲ್ಲ, ಇಲ್ಲಿ ನೋಡೋಣ ಫ್ಯಾಮಿಲಿ ಸಮೇತ ಅನ್ನೋ ಮನಸ್ಥಿತಿ ಜನ ಬಂದ್ಬಿಟ್ಟಿದ್ದಾರೆ. ಸಿನಿಮಾ ತಂಡದವರು ಕೂಡ ಒಂದು ಮಿತಿಯನ್ನು ಹಾಕೊಳ್ಬೇಕು. ಬಿಡುಗಡೆ ಇಂತಿಷ್ಟು ದಿವಸದವರೆಗೂ OTTನಲ್ಲಿ ಆಗಿರ್ಬೋದು, ಬೇರೆ ಯಾವುದೇ ಪ್ಲಾಟ್ಫಾರ್ಮ್ ಅಲ್ಲಿ ಬರಬಾರ್ದು ಅನ್ನೋ ರೀತಿಯಲ್ಲಿ ಅವರು ಕೂಡ ಒಂದು ಮಿತಿಯನ್ನು ಹಾಕೊಳ್ಬೇಕು. ಆ ಥರ ಮಾಡೋದ್ರಿಂದ ಅದು ಸ್ವಲ್ಪ ಮಟ್ಟಿಗೆ ಜನ ಪ್ರೇಕ್ಷಕರಿಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವಂಥ ಒಂದು ಅನಿವಾರ್ಯತೆಯನ್ನ ಇರ್ಬೋದು ಅಂತ ಅನಿಸುತ್ತೆ. ಏನೇ ಆದರೂ ಹೊಸ ನಿರ್ಮಾಪಕರ ಸ್ಥಿತಿಗತಿಯನ್ನು ನೋಡಿದಾಗ ತುಂಬಾನೇ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಮಾಡಿರೋ ಸಿನಿಮಾಗಳು ಜನಕ್ಕೆ ತಲುಪದೇನೆ ಇವರು ಸಾಲಗಾರರಾಗಿ ಕಷ್ಟ ನಷ್ಟಗಳನ್ನು ಅನುಭವಿಸೋ ರೀತಿ ಆಗ್ಬಿಟ್ಟಿದೆ. ಇದಕ್ಕೆ ಪರಿಹಾರ ಪ್ರತಿಯೊಬ್ಬರು ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಸಿಗಲಿ, ಮಾಡಿರೋ ಸಿನಿಮಾಗಳು ಜನಕ್ಕೆ ತಲುಪಲಿ, ಲಾಭ ಬರದೇ ಇದ್ರೂ ಕೂಡ ಹಾಕಿರೋ ಬಂಡವಾಳ ಆದರೂ ವಾಪಸ್ ಬರಲಿ ಅಂತ ಎಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಆಸೆಗಳಿಂದ ಕಾಯ್ತಾ ಇದ್ದಾರೆ. ಪರಿಹಾರ ಮಾತ್ರ ಸಿಗ್ತಾ ಇಲ್ಲ. ಅದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ ಅಂತಾನೆ ಹೇಳ್ಬೋದು.